ಅಲ್ಲ, ಯಾಕೆ ತೆಗಿಬೇಕು ಹೇಳಿ?
ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ.
ಎಲ್ಲ ಗಾಡಿ ನಮ್
ನಾವ್ ಏನಂದ್ರೆ ಶನಿವಾರ ಸ್ಟಾಪ್ ಮಾಡಿರ್ತಾನೆ ಮಾಡಿರ್ತಾನೆ.
ಯಾಕೆ ಸ್ಟಾಪ್ ಮಾಡ್ಬೇಕು? ಯಾಕೆ ಸ್ಟಾಪ್ ಮಾಡಿ?
ಯಾಕೆ ಸ್ಟಾಪ್? ರೋಡ್ ಆಗಿದ್ದಾರೆ ನಾಳೆ ಮತ್ತೆ ಯಾರ ಮೇಲೆ ನಮ್ಮ ತಲೆ ಮೇಲೆ
ರೋಡ್ ಹಂಗಿದೆ.
ರೋಡ್ ಮೊದಲು ಕೂಡ ಆಗಿತ್ತು.
ಬರುತ್ತೆ. ಮೊದಲ ಇರೋದು ಇವಾಗ ಇರಲಿ, ಇವಾಗ ಸಂಡೇ ಸಂಡೇ ಸ್ಯಾಟರ್ಡೆ ಜನ ಪಬ್ಲಿಕ್ ಬರ್ತಿರ್ತಾರೆ ಅವತ್ತಿನ.
ಮೊದಲ ನಿಮ್ಮ ಕಾನೂನು ಇಲ್ಲಿ ಬೇಡ ನಿಮ್ದು.
ಪಬ್ಲಿಕ್, ನಾವು ಕೂಡ ಪಬ್ಲಿಕ್.
ನಿಮ್ಗೆ ಏನಕ್ಕೆ
ಹಾ,
ಹೌದು, ನಡ್ಕೊಂಡು ಹೋಗಿ ಅಂತ ಹೇಳ್ತಿಲ್ವ, ಗಾಡಿ ಮಾಡ್ಕೊಂಡು ಅಂತ ಹೇಳ್ತಿಲ್ವ?
ಪಬ್ಲಿಕ್ಕಿಗೆ ಬೇಡ ಅಂತ ಹೇಳ್ತೀವಿ.
ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು?
ನಡ್ಕೊಂಡು ಹೋಗಿ, ನಡ್ಕೊಂಡು ಹೋಗಿ,
ನಡ್ಕೊಂಡು ಹೋಗಿ ನೀವು ನೀವು ನೋಡಕ್ ಬರ್ತಿರ್ತಾನೆ, ನಡ್ಕೊಂಡು ಹೋಗಿ.
ಅಲ್ಲ, ನಾವು ಹೇಗೆ ಬೇಕಾದ್ರೂ ಹೋಗ್ತೇವೆ, ನೀವು ಯಾರು ಹೋಗ್ ಎಲ್ಲಿಗೆ?
ನಡ್ಕೊಂಡು ಹೋಗಿ.
ನಾವ್ ಇಲ್ಲೇ ಇರೋ ಊರ
ನಾವು ನಾವು ನಮ್ದು ಯೂನಿಯನ್
ಊರ್ನವರಾದ್ರೆ ನಮ್ಮದು ಕೂಡ ಈ ಊರು ಇಚ್ಚೆ.
ಯಾಕೆ
ನಮ್ದು ಯೂನಿಯನ್ ಇದೆ, ನಾವು
ಹಾ
ಯಾವ ಊರು ನಿಮ್ಮದು?
ಕೇಳ್ತೀವಿ. ಯೂನಿಯನ್
ಹಾ,
ಯಾವ ಊರು ನಿಮ್ಮದು?
ಇದೆ, ನಾವು ಕೇಳ್ತೀವಿ.
ನಿಮ್ದು ಯಾವ ಊರು?
ಊರಾದ್ರೆ ನಿಮ್ಗೆ ಆಯ್ತು, ನಮಗೆ ನಮ್ಮ ಹತ್ರ ಹೇಳ್ಬೇಡಿ.
ಈಗ ಫೋನ್ ಮಾಡಿ ಗಾಡಿ ಗಾಡಿ ಹೋಗಿ ಬಿಡಲ್ಲ ಹೇಳ್ತಾರೆ.
ನಿಮಗೆ ಏನು ಏನಕ್ಕೆ ನಿಮ್ ಕನ್ನಡದಲ್ಲಿ ಹೇಳಿ ಅರ್ಥ ಆಗಲ್ಲ ನಿಮ್ಗೆ?
ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕು ಫೋನ್?
ಯಾಕೆ ಯಾಕೆ ಮಾಡ್ಬೇಕು?
ಯಾಕೆ ಮಾಡ್ಬೇಕು?
ಯಾಕೆ ಯಾರು ಹಿಂಗೆ ಮಾತಾಡ್ತಿದ್ದಾರೆ?
ಅಣ್ಣ, ನೀವು ಅಲ್ಲಿಂದ ಬಂದು ಇಷ್ಟು ದಿಮಾಕ್ ಮಾಡಾಗ ನಾವೆಷ್ಟು ಮಾಡ್ಬೋದು?
ಹಾ,
ವಿಡಿಯೋ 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 ಮಾಡ್ಕೊಳ್ಳೋಣ.
ವಿಡಿಯೋ ಮಾಡಿ, ಏನ್ ಬೇಕಾದ್ರೆ ಮಾಡಿ ನೀವು.
ಏ ಭವಿತರ ಸರ, ನೀವು ಅಲ್ಲಿ ಮೇಲೆ ಹೋದ್ಮೇಲೆ ಅವರೊಬ್ರು ಹೇಳಿದ್ರು ಗಾಡಿಯವರು ಮೇಲೆ ಹೋಗಲ್ಲ ಅಂತ ಹೇಳಿದ್ರೆ ಆಗಲ್ಲ ಅಂತ ನಾವು ಅಲ್ಲಿಂದ ರಿಟರ್ನ್ ಬಂದಿದ್ವಿ. ಮೇಲೆ ಹೋಗ್ಲಿ, ಇಲ್ಲ ಇಲ್ಲ ಟಾಪ್ ಹೋಗ್ಲಿಲ್ಲ.
ಎಲ್ಲಿ ನೀವು ಮೇಲೆ ಹೋಗಿದ್ದೀರಾ?
ಏ, ವಿಡಿಯೋ ಆನ್ ಉಂಡತ?
ನಿಮ್ಗೆ ಹೇಳಿದ್ದೀನಿ ನಾನು.
ಮಲ್ಪ್ಲೆ ಮಲ್ಪ್ಲೆ ವಿಡಿಯೋ ಅನ್ಪ್ಲೆ.
ಏನ್ ಕಳ್ಸಿದ್ದು? ಹೋಗಲ್ಲ ಅಂತಾನೆ ಹೇಳ್ ಕಳ್ಸಿದ್ದು ಹೇಳಿದ್ದು.
ಸರಿ, ನಾವಲ್ಲಿ ಮೇಲೆ ಹೋದ್ಮೇಲೆ
ನಿಮ್ಗೆ ದಿಮಾಕ್ ಯಾಕೆ ಮಾಡ್ತೀವಿ?
ಓ, ಏನಾಯ್ತು ಈಗ ಓದೋದಕ್ಕೆ? ಏನಾಯ್ತು ಸಮಸ್ಯೆ? ಏನಾಯ್ತು ಅಂತ ಹೇಳಿ.
ಏ, ಇವಂದು ಗಾಂಚಲಿ ಯಾಕೆ ಗಾಂಚಲಿ ಇವ್ನು ಒಬ್ಬನೇ ಅಲ್ಲ.
ಸರ್, ನಿಮ್ಮ ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ, ನಿಮ್ಮ ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ.
ಸಮಸ್ಯೆ ಎಂತ ಸಮಸ್ಯೆ? ಎಂತ ಸಮಸ್ಯೆ?
ಬೇರೆ ಗಾಡಿ ನಿಲ್ಸಿ ಸ್ಟಾಪ್ ಮಾಡಿದ ನಾವು.
ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು?
ಎಂತ ಮಾಡೋದು?
ಎಂತ ಎಂತ?
ಎಂತ ಮಾಡೋದು? ಮಾತಾಡ್ತಿಲ್ಲ, ಮಾತಾಡ್ತಿಲ್ವಾ? ಮಾತಾಡ್ತಿಲ್ವಾ?
ಮಾತಾಡ್ತಿರುವಾಗ ಮಾತಾಡ್ತಿರುವಾಗ ಯಾಕೆ ಇದ್ ಮಾಡುದು? ಅಲ್ಲಲ್ಲ ಅಲ್ಲಲ್ಲ, ಅವನ್ ಕೈ ಹಾಕಿ ತಪ್ಪಲ್ಲ. ಏ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಕೈ ಮಾಡೋ ಮಾತು ಕನ್ನಡ ಆಡ್ಬೇಕಂದ್ರೆ ನಾವು ಹೇಳ್ತೇವೆ ಸಮಾಧಾನ
ಅವನಿಗೆ ಏನು ಮತ್ತೆ ಆಗಿಲ್ಲ ದಿಮಾಕು.
ಸಮಾಧಾನ ಮಾತು ಸಮಾಧಾನ ಮಾತಾಡ್ತಾನೆ ಹೇಳ್ತಿರ್ತಾನೆ. ಎಲ್ಲ ಗಾಡಿ ಸ್ಟಾಪ್ ಮಾಡಿದ್ರಿ ಅಂತ ಅಷ್ಟನ್ನು ಹೇಳ್ತಾನೆ.
ಅವನು ಯಾವನವನು? ಅವ್ನು ಫುಲ್ಲ ಕರಿ ಕರಿ ಅವನು.
ಅಲ್ಲ, ನೀವು ಮಾತಾಡ್ತಾರೆ ಅರ್ಥ ಮಾಡ್ತೀರ.
ನೀನ್ ಸಿಗಬೇಕಂತ ಜಾಸ್ತಿ ನಿಂದು?
ಅದೇ ನಾನೆಲ್ಲ ಅವನು ಮಾತಾಡ ಮಾತಾಡ್ತಾನೆ.
ಸಿಗಬೇಕಂತ ಜಾಸ್ತಿ ನಿಂದು? ಸಿಗಬೇಕಂತ ಜಾಸ್ತಿ ನಿಂದು?
ಮಾತುಗಳು ನಿಧಾನ ಕರೆಕ್ಟಾಗಿ ಮಾತಾಡಿ.
ಅಲ್ಲಿ ಬಂದು ಗಾಂಜಾ ಮಾಡು, ಅಲ್ಲಿ ಒಂದು ಉಳಿಯತ್ತದ. ಹಾ, ಮಾತಾಡೋ ಮಾತು ನಿನಗೆ ಹೇಳಿದೆ ಏನಂತ? ಕನ್ನಡದಲ್ಲಿ ಹೇಳಿದ್ರೆ ತಾನೆ? ಕನ್ನಡದಲ್ಲಿ ಹೇಳಿದ್ರೆ ಹೇಳಿದ್ನಲ್ಲ. ನಿಂದ ಯಾಕೆ ಗಾಂಚಲಿ? ಗಾಂಚಲಿ ಏನಕ್ಕೆ?
ಅದಕ್ಕೆ ನಾವು ಹೇಳಿದ್ದಾರೆ.
ದಿಮಾಕೇನು ಮಾತಾಡ್ತೀಯ? ದಿಮಾಕೇನು ಮಾತಾಡ್ತೀನಿ ನೀನು? ಹಾ? ಏನು ಮಾತಾಡ್ತೀನಿ ನೀನು?
ಮಾತು ಮಾತಾಡಿ.
ಏನು ಏನ್ ಮಾಡ್ತೀಯಾ? ಏನು ಮಾಡ್ತೀಯಾ?
ಆಯ್ತಕ್ಕ? ಆಯ್ತಕ್ಕ? ನಾವು ಮೇಲೆ ಅಲ್ಲಲ್ಲ, ಮೇಲೆ ಹೋದ ಅಲ್ಲಿ ಹೇಳಿದ್ರು, ಒಬ್ರು ಹೇಳಿದ್ರು ಮೇಲೆ ಹೋಗ. ಅಲ್ಲಲ್ಲ ಅಲ್ಲಲ್ಲ, ಕೇಳಿ, ಅಲ್ಲಲ್ಲ, ಕೇಳಿ ಕೇಳಿ ಹೇಳಿ. ಒಂದು ಒಂದು ನಿಮಿಷ ಸರ್, ಸರ್ ಸರ್, ಒಂದು ನಿಮಿಷ, ನಾವು ಹೋಗ್ತೇವೆ ಅಂತ ಹೋಗ.